Hi everyone, welcomes to Foodies Kitchen. ನಾನಿವತ್ತು ನಿಮಗೆ matka kulfi ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬನ್ನಿ ನೋಡೋಣ ಇದನ್ನು ಮಾಡೋಕ್ಕೆ ಏನೇನು Ingredients ಬೇಕು ಅಂತ. Dry fruits, sugar, bread ಮತ್ತು milk ಬೇಕು. ನಾನಿಲ್ಲಿ ಡ್ರೈ ಫ್ರೂಟ್ಸ್ನಲ್ಲಿ ಪಿಸ್ತಾ, ಬಾದಾಮ್ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. 2 ಏಲಕ್ಕಿ ಕೂಡ ತೊಗೊಂಡಿದ್ದೀನಿ. ಮತ್ತು ನಾನು ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು 3 to 4 slice 100% whole wheat ಬ್ರೆಡ್ನ use ಮಾಡ್ತಿದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟಿಗೆ ನಾನು ಜಾರ್ಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆ ಸಕ್ಕರೆ ಮತ್ತು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಬ್ಲೆಂಡ್ ಮಾಡ್ಕೊಳ್ಳೋಣ ಈಗ. ಸೊ ಈ ರೀತಿ ಪೌಡ್ರು ಮಾಡಿಕೊಂಡು ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಬ್ರೆಡ್ನಲ್ಲಿ ಸೈಡ್ ಎಡ್ಜಸ್ನ ತಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕಟ್ ಮಾಡಿಕೊಂಡು ಇವನ್ನ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಕೂಡ ಬ್ಲೆಂಡ್ ಮಾಡ್ಕೊಳ್ತಿದ್ದೀನಿ. ಸೊ ಇದು ಸೇಮ್ ನಾವು ಹೆಂಗೆ ಹೊರಗಡೆ ತಂದು ಐಸ್ ಕ್ರೀಮ್ ತಿಂತೀವಲ್ಲ ಅದೇ ಟೇಸ್ಟಲ್ಲೇ ಇರುತ್ತೆ. ಒಂದು ಸಲ ಮಾಡಿ ನೋಡಿ. ಓಕೆ, ಈ ಕನ್ಸಿಸ್ಟೆನ್ಸಿಗೆ ಬರೋ ಹಾಗೆ ನೀವು ಇದನ್ನು ಮಿಕ್ಸರ್ಗೆ ಹಾಕ್ಕೊಳ್ಳಿ. ಸೊ ಈಗ ನಾನು ನೆಕ್ಸ್ಟ್ ಒಂದು ಪ್ಯಾನ್ ಕಾಸಕ್ಕಿಟ್ಟು ಅದರಲ್ಲಿ ಒಂದು 3/4 ಲೀಟ್ರು ಹಾಲು ಯೂಸ್ ಮಾಡ್ತಿದ್ದೀನಿ ನಾನಿವತ್ತು. ಸೊ ಈಗ ನಾನು ಹೈ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ. ಸೊ ಹಾಲು ಒಂದು ಕುದಿ ಬರೋವರೆಗೂ ಇದನ್ನ ಕಾಸ್ತಿದ್ದೀನಿ. ಸೊ ಈಗ ಹಾಲು ನೋಡಿ ಕುದೀತಾ ಇದೆ, ನಿಮ್ಗೆ ಗೊತ್ತಾಗ್ತಿದೆ ಸೈಡಲ್ಲಿ. ಸೊ ಈಗ ನಾನು ಬ್ರೆಡ್ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಈಗ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಸೊ ಬ್ರೆಡ್ ಪೌಡರ್ನ ಹಾಕ್ಕೊಂಡು ಸ್ಟಿರ್ ಮಾಡಿಕೊಂಡು dry fruits ಮತ್ತು ಸಕ್ಕರೆ ಹಾಕ್ಕೊಂಡಿರೋ ಪೌಡರ್ನು ಕೂಡ ಹಾಕ್ಕೊಂಡು ಸ್ಟಿರ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೊಳ್ತಾನೇ ಇರಿ. ಸೊ ಹಾಗಾದರೆ ನಿಮಗೆ ತಳ ಹತ್ತೋದಿಲ್ಲ. ಸೊ ಹೀಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೆ ಸ್ಟಿರ್ ಮಾಡ್ಕೊಳ್ತೀರಿ. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ಇದು ಗಟ್ಟಿ ಆಗ್ತಾ ಇದೆ. ಸೊ ನೋಡಿ, ಈ ಹದಕ್ಕೆ ಬರೋವರೆಗೂ ಇದನ್ನು ಸ್ಟಿರ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಓಕೆ, ಇದೀಗ ಆಗಿದೆ. ಸೊ ನಾವೀಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಇದನ್ನು ನಾವು ಕಂಪ್ಲೀಟಾಗಿ ಕೂಲಾಗಕ್ಕೆ ಬಿಟ್ಟಿದ್ದೀನಿ. ಈಗ ಇದು ಫುಲ್ ಕೂಲಾಗಿದೆ. ಸೊ ಈಗ ಮತ್ತೆ ಬ್ಲೆಂಡ್ ಮಾಡ್ಕೊಳ್ಳೋಣ ಇದನ್ನು. ಏನಕ್ಕೆ ಮತ್ತೆ ಬ್ಲೆಂಡ್ ಮಾಡ್ಕೊಳ್ತಿದ್ದೀನಿ ಅಂದರೆ, ಐಸ್ ಕ್ರೀಮ್ ಅಂದರೆ ತುಂಬ ಸಾಫ್ಟಾಗಿರಬೇಕು. ಸೊ ಇದನ್ನು ಇನ್ನೊಂದು ಸಲ ಬ್ಲೆಂಡ್ ಮಾಡಿಕೊಂಡ್ರೆ ಇನ್ನೂ ನಮಗೆ ಸಾಫ್ಟಾಗಿ ಬರುತ್ತೆ ಅಂತ. ಸೊ ಇದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ಬ್ಲೆಂಡ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಬ್ಲೆಂಡ್ ಆಗಿರೋದನ್ನ ಒಂದು ಪಾತ್ರೆಯಲ್ಲಿ ನಾನು ತಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಆಗಲೇ ಕಟ್ ಮಾಡ್ಕೊಂಡಿರೋವಂಥ dry fruits ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಬೇರೆ ಯಾವುದಾದ್ರೂ dry fruits ಇಷ್ಟ ಇದ್ದರೆ ಸೊ ಇದಕ್ಕೆ ನೀವು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡ್ಕೊಂಡು ಹಾಕ್ಕೋಬೋದು. ಹಾಗೆ ನಿಮಗೆ ಕೇಸರಿ ಕೂಡ ಬೇಕು ಅಂದರೆ ಹಾಲು ಕಾಸ್ಬೇಕಾದ್ರೆ ಕೇಸರಿ ಕೂಡ ಹಾಕ್ಕೊಳ್ಬೋದು. ನಾನು ಕೇಸರಿ ಅವೈಲೇಬಲ್ ಇಲ್ಲ ಅಂತ ಹಾಕ್ಕೊಂಡಿಲ್ಲ. ಸೊ ನಿಮ್ಮ ಹತ್ರ ಯಾವ ಕಂಟೈನರ್ ಇದೆಯೋ ಅದರಲ್ಲಿ ನೀವು ಹಾಕ್ಕೊಳ್ಬೋದು. ನನ್ನ ಹತ್ರ ಇವತ್ತು ಮಟ್ಕ ಇರೋದ್ರಿಂದ ನಾನು ಇದರಲ್ಲೇ ಹಾಕ್ಕೊಳ್ತಿದ್ದೀನಿ. ನೋಡಿ, ನನಗೆ ಒಂದು 3/4 ಲೀಟ್ರು ಹಾಲಿಂದ ಒಂದು 5 matka Kulfi ಏನೋ ಆಗಿದ್ದಾವೆ. ಈಗ ಎಲ್ಲ ಕಂಟೈನಲ್ಲೂ ನಾನು ತುಂಬಿಸ್ಕೊಂಡಿದ್ದೀನಿ. ಸೊ ಈಗ ಮೇಲ್ಗಡೆ ಮತ್ತೆ dry fruits ನ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಮಾಡಿಕೊಡಿ, ಮನೆಯಲ್ಲಿ ತುಂಬ ಇಷ್ಟಪಡ್ತಾರೆ. ಚಿಕ್ಕ ಮಕ್ಕಳಿಂದ ದೊಡ್ಡೋರು ಕೂಡ ಇಷ್ಟಪಟ್ಟು ತಿಂತಾರೆ. ಸೇಮ್ ಹೊರಗಡೆ ನಾವು ಹೇಗೆ ತಂದು ತಿಂತೀವೋ ಅದೇ ಫ್ಲೇವರ್ನಲ್ಲೇ ಇರುತ್ತೆ. ಹೆಲ್ತಿಯಾಗಿ ಮನೆಯಲ್ಲೇ ಮಾಡೋದು ತುಂಬ ಚೆನ್ನಾಗಲ್ವಾ? ಸೊ ಇದನ್ನು ನಾನೀಗ ಫ್ರೀಝರ್ನಲ್ಲಿ ಇಡ್ತಿದ್ದೀನಿ. ಸೊ ನಾನು ಒಂದು ನೈಟ್ ಫುಲ್ ಫ್ರೀಝರ್ನಲ್ಲಿ ಇಟ್ಟಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ರೀತಿ ಆಗಿದೆ ನೋಡಿ. ನೋಡಿ, ಇದು ತುಂಬ ಹೊತ್ತು ನಾನು ಫ್ರಿಜ್ನಲ್ಲಿ ಇಟ್ಟಿದ್ದಕ್ಕೆ ನಂಗೆ ಸ್ವಲ್ಪ ಗಟ್ಟಿಯಾಗಿದೆ. ಸೊ ಇದನ್ನು ಒಂದು 5 ಮಿನಿಟ್ಸ್ ಬಿಟ್ಟು ತಿಂದೆ. ಸೊ ತುಂಬ ಚೆನ್ನಾಗಿತ್ತು, ಮನೇಲೆಲ್ಲ ತುಂಬ ಇಷ್ಟಪಟ್ಟರು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಕಮೆಂಟ್ ಮಾಡಿ, like, share and subscribe. Thanks for watching.